So thank you. And SLC, don't waste time. So ನಿಮ್ಮ ಮನೆಗಳಲ್ಲಿ ನೀವು ಪ್ರಾಮಿಸ್ ಮಾಡಬೇಕು, SLC ಬಂದ ತಕ್ಷಣ ನೀವು ಯಾರು ಟಿವಿ ನೋಡೋಕೆ ಹೋಗ್ಬಾರ್ದು, ಅದಕ್ಕಿಂತ ಹೆಚ್ಚಾಗಿ ಮೊಬೈಲ್ ನೋಡೋಕೆ ಹೋಗ್ಬಾರ್ದು. ಅದೆಲ್ಲ ಅರ್ಧ ಟಿವಿ ಮತ್ತು ಮೊಬೈಲಲ್ಲಿ ಅರ್ಧ ಕಲ್ತ್ಕೊಂತೀವಿ. ಜಸ್ಟ್ ನೆಕ್ಸ್ಟ್ ಆದಮೇಲೆ ಮಮ್ಮಿ ಹೆಲ್ಪ್ ಮಾಡ್ತಾರಲ್ಲ, ಪಾತ್ರೆ ತಿಕ್ಕು, ಅದು ಮಾಡು, ಇದು ಮಾಡು, ಕಲಿ ಅಂತ ಹೇಳ್ತಾರಲ್ಲ, ಈ ವರ್ಷ ಸ್ವಲ್ಪ ಅವಾಯ್ಡ್ ಮಾಡಿ. ನಾನು ಮಾಡಬೇಡಿ, ಮಮ್ಮಿಗೆ ಹೆಲ್ಪ್ ಮಾಡಬೇಡಿ ಅಂತ ಹೇಳ್ತಿಲ್ಲ. ಪ್ಲಸ್ ಈ ವರ್ಷ ಅವಾಯ್ಡ್ ಮಾಡಿ. ನೀವು ಎಷ್ಟು ನಿಮ್ಮ ಟೈಮ್ನ ನೀವು ಇಟ್ಕೊಂತೀರಿ, ನಿಮ್ಗೆ ಅಷ್ಟು ಹೆಲ್ಪ್ ಆಗುತ್ತೆ. ಅರ್ಥ ಆಯ್ತಾ? 91%ಗಿಂತ ನಾವು ನಿಮ್ಮ ಪ್ರಾಮಿಸ್ ಮಾಡ್ಕೊಬೇಕು, ಈ ಸರಿ ನಮ್ಮ ಸ್ಕೂಲಲ್ಲಿ 100% ತಗೊಂತೀವಿ ಅಂತ. ಎಷ್ಟು ಎಷ್ಟು ಜನ ಇದೀವೋ ಅಷ್ಟು ಜನ ಪಾಸ್ ಆಗ್ತೀವಿ ಅಂತ. ಸ್ಟಾರ್ಟಿಂಗ್ ನಾನು SLC exam ಬರೀಬೇಕಾದ್ರೆ ಮಾಸ್ಟರ್ ಬಂದು ಎರಡು ಹಾಕ್ಬಿಟ್ಟು ಇದು ಬರೀ ಅಂತ ಹೇಳ್ತಿದ್ರು. ಹಂಗೆ ಹೋದ್ ಮತ್ತೆ ಎರಡು ಬಂದು ಮತ್ತೊಂದು ಹಾಕ್ಬಿಟ್ಟು ಬರೀ ಅಂತ. ಇವತ್ತು ಹಂಗಿಲ್ಲ, ಕ್ಯಾಮ್ರಾ ಇದೆ, ಪ್ರತಿಯೊಬ್ಬರು ಕ್ಯಾಮ್ರಾ. ನೀವು ಕೂಡ ಅಷ್ಟೇ, ಈ ವರ್ಷ ಯಾವುದೇ ಕಾರಣಕ್ಕೂ ಏನು ಬೇರೆ ನಿಮ್ಮ ಮೈಂಡ್ನ ಕ್ರಾಸ್ ಮಾಡಕ್ಕೆ ಹೋಗ್ಬೇಡಿ. ಓಕೆ, ನಿಮ್ಮ ಸ್ಕೂಲಿನ ಎಲ್ಲ ನಿಮ್ಮ ಕೈಲಿದೆ. ನೀವೇನಾದರೂ ಗಿಫ್ಟ್ ಕೊಡ್ಬೇಕು ನಿಮ್ಮ ಸ್ಕೂಲಿಗೆ ಅಂತಂದ್ರೆ ಈ ವರ್ಷ ನೀವು ಕೊಡಬೇಕು, ಹೌದಾನೆ? All the best. ಬನ್ನಿ. ಇಟ್ಕೋ, ನಿಮಗೆ ಅಲ್ಲ.
ಭಾರ ಜಾಸ್ತಿ, books, bag.
All the best. Next ನಮ್ಗೆ ಇದೆ ಪ್ರಾಬ್ಲಮ್. ಯಾವರ?
ಪುಣ್ಯಹಳ್ಳಿ, ನಾಗಾರ್ಜುನ್.
All the best. ನಾನು ಸೋಮವಾರ ವೆಯ್ಟ್ ಮಾಡ್ತಾ ಇರ್ತೀನಿ. ಮೇಡಮ್, ಆರ್ಡರ್ ಹೇಗೆ ಅದು ಬಿವಿಯಿಂದ ಅಂತ ನೀವು
ಇನ್ನೊಬ್ಬ ಮೇಡಮ್ ಇದ್ರಲ್ಲ.
ಹೌದಾ? ನಂಗೆ ಗೊತ್ತಿಲ್ಲಪ್ಪ, ನಮ್ಮ ಬರಲ್ಲ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.